ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತ್ಲ ರೀ. ಇವತ್ತು ನಾನು ಹಿಂಗೆ ಸಿಂಪಲಾಗಿ ಪೂಜೆ ಮಾಡಿದ್ದೇನೆ ನೋಡ್ರಿ. ಕೃಷ್ಣನ ತೊಟ್ಲ ಹಾಕಿ, ತೊಟ್ಟಲ್ದಾಗ ಪುಟ್ಟ ಬಾಲಕೃಷ್ಣನ ಹಾಕಿ, ಆಮೇಲೆ ಈಗ ಬಾಲಕೃಷ್ಣ ಮನ್ಯಾಗ ಇರ್ತೈತಲ್ಲ, ಆ ಕೃಷ್ಣನು ಇಟ್ಟು ನಮ್ಮದು ಸಿಂಪಲಾಗಿ ಇವತ್ತಿಂದ ಕೃಷ್ಣನ ಪೂಜೆ ನೋಡ್ರಿ. ಇದು ಕೃಷ್ಣನ ಪೂಜೆ ಆದ ತಕ್ಷಣ ರೀ, ಹೆಂಗೋ ನಮ್ಮದು ಬೆಳಗಾವ್ದಾಗ ಮಳೆ ಭಾಳ ಅಂದ್ರೆ ಭಾಳ ಜಾಸ್ತಿ ಆಗಾಕತ್ತೈತ್ರಿ. ಈಗ ಮಳೆ ಒಟ್ಟು ಹೊರಗೆ ಹೋಗಕ್ಕೆ ಬಿಡಾಕ್ತಾರಿಲ್ಲ. ಈಗ ನೀರಂತ ನಮಗೆ ಬಳ್ಸಕ್ಕೆ ಬೇಕಲ್ಲ, ಸ್ವಲ್ಪ ಈಗ ನೀರಿನ ಪೈಪು ಹಚ್ಚಿದೇವು ನೋಡ್ರಿ ನಾವು. ನೀರಿನ ಪೈಪ್ ಹಚ್ಚಿ ನೀರನ್ನು ತುಂಬತ್ತೀವಿ. ನೀರು ನೋಡ್ರಿ, ನೀರು ಯಾವ ಕಲರ್ ಬಂದವ, ಪೂರ್ತಿ ಹಳದಿ ಕಲರ್ ಬಂದು ಬಿಟ್ಟವ ನೀರು. ಫುಲ್ ಮಳೆ ಆಗಾಕತ್ತೈತ್ರಿ ಇಲ್ಲಿ. ಈಗ ನೀರು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ರೀ. ಈಗ ಅಲ್ಲಿ ನೀರಿನ ಪೈಪ್ ಹಚ್ಚಿದೇನ್ರಲ್ಲ, ನೀರಿನ ಪೈಪ್ ಹಚ್ಚಿದಾದ್ಮೇಲೆ ಈಗ ನೋಡ್ರಿ, ಸ್ವಲ್ಪ ನಾನು ಹಿತ್ತಲ್ದಾಗ ಬೆಂಡೆಕಾಯಿ ಬೀಜ ಹಾಕಿದ್ದೆ ನಾನು. ಬೆಂಡೆಕಾಯಿ ಬೀಜ ಹಾಕಿದ ಒಂದು ತಿಂಗಳು ಆಯ್ತು ರೀ ಇದು. ಬೆಂಡೆಕಾಯಿ ಬೀಜ ಹಾಕಿ ಒಂದು ತಿಂಗ್ಳದಾಗ ನೋಡ್ರಿ, ಅವು ಈಗ ಮಿಡಿನೂ ಬಿಡಾಕತ್ತಾವ, ಹೂವು ಬಿಟ್ಟಿದಾವೆ ರೀ. ಅದ್ರಾಗ ಸ್ವಲ್ಪ ಚೌಳಿ ಬೀಜನೂ ಹಾಕಿದ್ದೆ ನಾನು, ಸೈಡ್ ಅದಾವ್ರವ, ಆಮೇಲೆ ತೋರಿಸ್ತೀನಿ ರೀ. ಈಗ ನೋಡ್ರಿ, ಎಲ್ಲದ್ರಾಗೂ ಸಣ್ಣ ಸಣ್ಣ ಮಿಡಿ ಹೆಂಗೆ ಬಿಟ್ಟವ. ಅಲ್ಲಿ ಒಂದು ಎರಡು ಹೂವು ಚೆಂಡು ಹೂವಿನ ಗಿಡ ಫಸ್ಟ್ ಹಾಕಿದ್ದೆ ನಾನು, ಅದ್ರಾಗ ಹೂವು ಆಗ್ಯಾವ. ಇವ ಸಣ್ಣ ಸಣ್ಣ ಮೊನ್ನೆ ಹಚ್ಚಿದ್ದೀನಿ ನೋಡ್ರಿ ನಾನು. ಇನ್ನು ಇವ ದೊಡ್ಡ ಆಗ್ಬೇಕಾದ್ರೆ ಇನ್ನು ಯಾವಾಗ ಏನಾರೀಗ ನೋಡ್ರಿ, ನೀರೆಲ್ಲ ಹೆಂಗೆ ಬಂದು ನಿಂತೈತೆ ಆ ಮಳಿದು. ಇಲ್ಲಿ ಗಿಡ ಹಚ್ಚೇನಲ್ರಿ, ಗಿಡ ಹಚ್ಚಿದಲ್ಲೇ ಎಲ್ಲ ನೀರು ಬಂದು ನಿಂತು ಬಿಟ್ಟೈತೆ ರೀ. ಈಗ ನೋಡ್ರಿ, ಚೌಳಿ ಬೀಜ ಹಾಕಿದ್ದಾನ ಅಂತ ಹೇಳಿದ್ದೆಲ್ಲ, ಚೌಳಿವ ಬೆಂಡಿವ ಒಂದು ದಿನನ ಹಾಕಿದ್ದೆ ನಾನು, ಅವು ಈಗ ಹೂ ಬಿಡಾಕತ್ತಾವ ನೋಡ್ರಿ. ಈಗ ಈ ಮಳೆ ಸಂಬಂಧಾಗಿ ನಾವು ಎಷ್ಟು ಕಸ ಕಿತ್ತರೂ ರೀ, ಕಸ ಎಲ್ಲ ಅಲ್ಲೇ ಎದ್ದ ಬಿಡ್ತೈತೆ ರೀ. ಹಿಂಗೆ ಕಿತ್ತಿಗ್ಯಾರ ಹಿಂಗೆ ಹೋಗಿ ಒಂದು ಎರಡು ದಿವ್ಸ ಬಿಟ್ಟು ನೋಡಿ ಕೊಡೋದು ಅಂದ್ರೆ ಮತ್ತೂ ಕಸ ಎದ್ದ ಬಿಟ್ಟಿರ್ತೈತಿ. ಬೇಕಾದಷ್ಟು ಸ್ವಚ್ಛ ಮಾಡಿದರೂ ಒಟ್ಟು ಕಸ ಹೋಗಂಗಿಲ್ಲ ರೀ. ಈಗೆಲ್ಲ ಅದ್ರಾಗೂ ಎಲ್ಲ ಸಣ್ಣ ಸಣ್ಣ ಹೂ ಬಿಟ್ಟೈತ್ರಿ ಈಗ, ಅದು ಇನ್ನು ಕಾಯಿ ಆಗ್ಬೋದು ರೀ ಚೌಳಿಕಾಯಿ. ಈಗ ನೋಡ್ರಿ, ಅಲ್ಲೆಲ್ಲ ಅದಾವ್ರಲ್ಲ, ಅವೆಲ್ಲ ಚೌಳಿ ಗಿಡಗಳು ರೀ. ಆ ಕಡೆ ಬೆಂಡೆ ಗಿಡಗಳು ರೀ ಅವು. ಬೆಂಡಿವ ಚೌಳಿವ ಕಾಯಿ ಪಲ್ಯಕ್ಕೆ ಏನರ ಆಗ್ತೈತೆ ಅಂತೇಳಿ ಹಾಕಿದ್ದಾರೆ. ಇಲ್ಲಿ ನೋಡ್ರಿ, ಒಂದೆರಡು ಹೆಸ್ರು ಕಾಳು ಇದ್ದು ರೀ, ನಾ ಅವ್ನ ಹಾಕೊಂಬಂದ ಹೆಸ್ರು ಕಾಳು ಹಾಕಿದ್ದೆ ನಾನು. ಅದು ಒಂದು ಗಿಡ ಅಂದ್ರೆ ಒಂದು ಗಿಡ ಹುಟ್ಟೈತಿ ಅದ್ರಾಗನ ರೀ. ಈಗ ಹೆಸ್ರು ಕಾಯಿ ಹಾಕಿದಾವೆ ನೋಡ್ರಿ ಅದು. ಈಗ ಅವು ಬಲ್ತವ, ಸುಮ್ಮ ಬಿಟ್ಟನೆ ಅಂದ್ರೆ ಇನ್ನೊಂದು ಎರಡು ದಿವ್ಸ ಬರ್ಗುಡ್ದ ಎಲ್ಲ ಸುಮ್ಮ ಉದುರಿ ಎಲ್ಲ ಹಣ್ಣಾಗಿ ಹೋಗಿಬಿಡ್ತಾವ್ರೆ. ಈಗ ಹರ್ಕೊಂಡೆ ನೋಡ್ರಿ ಅವನು. ಒಂದೇ ಗಿಡ ಇತ್ತು ಅದು, ಒಂದೇ ಗಿಡದಾಗನ ಅಷ್ಟು ಕಾಯಿ ಆಗಿದಾವ್ರಿ ನೋಡ್ರಿ. ಮಳೆ ಎಲ್ಲ ಫುಲ್ ಮಳೆ, ಒಟ್ಟು ಹೊರಗೆ ಬರಾಕ ಬಿಡಂಗಿಲ್ಲ ರೀ. ಈಗ ಸ್ವಲ್ಪ ಮಳೆ ನಿಂತೈತ್ರಿ ಇದು. ಮಳೆ ನಿಂದ್ರ ನಾನು ರೀ ಸ್ವಲ್ಪ ನೀರಿನ ಪೈಪ್ ಹಚ್ಚಿ ನೀರು ತುಂಬಿ ಸ್ವಲ್ಪ ಗಿಡಗಳು ನೋಡ್ಕೊಂಬಂದೆ ನಾನು. ಸಂಜೆ ಮುಂದೆ ಚಾಗ ಚಾದಾಗ ರೀ ನಾನು ಬದ್ನೆಕಾಯಿ ಬಜ್ಜಿ ಮತ್ತು ಬಟಾಟೆ ಬಜ್ಜಿ ಮಾಡಿದ್ದೆ ರೀ ನಾನು. ಇದನ್ನೆಲ್ಲ ಡೀಟೇಲ್ ವಿಡಿಯೋ ರೀ ಸುನೀತಾ ಕಿಚನ್ ಚಾನಲ್ದಾಗ ಹಾಕಿದ್ದೀನಿ ರೀ ನಾನು. ಈಗ ನೋಡಿರಿ, ಫುಲ್ ಥಂಡಿ ಬಿಟ್ಟು ಬಿಟ್ಟೈತ್ರಿ ಇಲ್ಲೇ. ಸಂಜೆ ಮುಂದೆ ಬೆಂಕಿ ಹಾಕಿ ನಾವು ಕಾಸ್ಕೊಂತ ಬಜ್ಜಿ ಮಾಡಿದ್ದೆಲ್ಲ, ಬಜ್ಜಿ ತಿನ್ಕೋತ ಉರಿ ಹಾಕಿದ್ದೇನೆ ರೀ ನಾನು. ಉರಿ ಹಾಕಿ ಎಲ್ಲರೂ ಕಾಸ್ಕೊಂತ ತಿನ್ನಾಕತ್ತೀವಿ ನೋಡ್ರಿ.
ಕಾಸ್ಕೊಳಕಂತ ಏನೂ ಇಲ್ಲ. ಒಲೆ ಇತ್ತಂದ್ರೆ ಒಲೆಗೆ ಬೆಚ್ಚಗೆ ಕುತ್ಕೊಂಡು ಕಾಸ್ಕೊಬೋದಿತ್ತು ರೀ. ಒಲೆ ಅಂತ ಎಲ್ಲ ತೆಗ್ದು ಬಿಟ್ಟೇವ್ರಿ ನಾವು. ಹಿಂಗೆ ಒಲೆ ಇಲ್ಲ ನಾನು ರೀ. ಈಗ ಹಿಂಗೆ ಬುಟ್ಟ್ಯಾಗ ಕಟ್ಟಿಗೆ ಇರ್ತಾವಲ್ಲ, ಕಟ್ಟಿಗೆ ಹಾಕಿ ಕಾಸ್ಕೊಂತಾರೆ. ಸಂಜೆ ಮುಂದೆ ಚಹಾ ಕುಡ್ಕೊತ ಹಿಂಗೆ ಉರಿ ಹಚ್ಚಿ ನಾವು ತಿನ್ಕೋತ ಕೂತೇವೆ ನೋಡ್ರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಾರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ಹಿಂಗೆ ಮನ್ಯಾಗ ಬುಟ್ಟ್ಯಾಗ ಬೆಂಕಿ ಮಾಡಿ ಕಾಸ್ಕೋತೀರ ಅಂಥೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೇನೆ ರೀ. ನಮಸ್ಕಾರ ವೀಕ್ಷಕರೇ.